ನಮಸ್ಕಾರ. ನಮ್ಮ ಇಂದಿನ ವಿಷಯ ಮುದ್ದಿನ ಗಿಳಿ ಮಾತನಾಡುವಾಗ. 10ನೇ ಶತಮಾನದಲ್ಲಿದ್ದಂಥ ಕನ್ನಡದ ಕವಿ ಮೊದಲನೆಯ ನಾಗವರ್ಮ ಸಂಸ್ಕೃತ ಮೂಲದ ಕಾದಂಬರಿಯನ್ನು ಅನುಸರಿಸಿ ಕನ್ನಡದಲ್ಲಿ ಕರ್ನಾಟಕ ಕಾದಂಬರಿಯನ್ನು ಬರೆದಿದ್ದಾನೆ. ಇದರಲ್ಲಿ ಗಿಳಿಯು ಹೇಳತಕ್ಕಂಥ ಕತೆ ಬಹಳ ಹೆಸರುವಾಸಿಯಾದಂಥದ್ದು. ದಟ್ಟ ಅಡವಿಯಲ್ಲಿ ಎತ್ತರದ ಮರಪಟರಿನಲ್ಲಿ ವಾಸಿಸ್ತಾ ಇದ್ದಂಥ ಎರಡು ಗಿಳಿಗಳಲ್ಲಿ ಒಂದು ಬೇಡನ ವಶಕ್ಕೆ ಸಿಕ್ಕು ಕಟುಕನ ಮನೆ ಸೇರಿದರೆ, ಇನ್ನೊಂದು ಋಷಿ ಆಶ್ರಮವನ್ನು ಸೇರ್ತದೆ. ಕಟುಕನ ಮನೆ ಸೇರಿದಂಥ ಗಿಳಿ ಬಡಿ ಬಡಿ ಕೊಲ್ಲು ಅಂತ ಹೇಳ್ತಾ ಇದ್ದರೆ, ಆಶ್ರಮವನ್ನು ಸೇರಿದಂಥ ಗಿಳಿ ವೇದ ಮಂತ್ರಗಳನ್ನು ಕಲ್ತಿರುತ್ತೆ. ಇವೆರಡು ಗಿಳಿಗಳ ಸ್ಥಿತಿಯನ್ನು ತಿಳಿಸ್ತಾ ನಾಗವರ್ಮ ಗುಣಗಳು ದೋಷಗಳು ಸಂಸರ್ಗಜನ್ಯಗಳು ಅಂತಕ್ಕಂಥ ತೀರ್ಮಾನವನ್ನು ನೀಡ್ತಾನೆ. ಈ ಕಥೆಯಲ್ಲಿ ಪರಿಸರಕ್ಕೆ ತಕ್ಕಂತಹ ಭಾಷೆಯನ್ನು ಗಿಳಿಗಳು ಹಾಗೆಯೇ ನಡವಳಿಕೆಯನ್ನು ಮನುಷ್ಯರು ಕಲಿತಾರೆ. ಯಾವುದೇ ವ್ಯಕ್ತಿಯ ವಿಕಸನಕ್ಕೆ ಆತನ ಪರಿಸರದ ಮಹತ್ತರವಾದಂಥ ಕಾಣಿಕೆಯನ್ನು ಕೊಡ್ತತೆ ಅಂತಕ್ಕಂಥ ಸಂದೇಶ ಇದೆ. ಕಾಡಿನ ಅತ್ಯುತ್ತಮ ವರ್ಣನೆ ಹೊಂದಿರತಕ್ಕಂಥ ಹಳೆಗನ್ನಡದ ಬಿಗಿ ಶೈಲಿಯನ್ನು ಮೆಚ್ಚತಕ್ಕಂಥವರು ಈ ಕಾದಂಬರಿಯ ಕೃತಿಯನ್ನು ಓದಿ ಆನಂದಿಸಬಹುದು. ಕ್ಯಾಲಿಫೋರ್ನಿಯಾದ ಟೊರೆನ್ಸ್ ಪಟ್ಟಣದಲ್ಲಿದ್ದಂಥ ಡೇರಿಯನ್ ಪಿಕ್ ಆಫ್ರಿಕಾ ಮೂಲದ ಒಂದು ಗಿಳಿಯನ್ನು ಸಾಕಿ ಅದಕ್ಕೆ ನೈಗಲ್ ಅಂತ ಹೆಸರಿಟ್ಟು ಮಾತನ್ನು ಕಲಿಸಿರ್ತಾನೆ. ಅದು ಬ್ರಿಟಿಷ್ ಉಚ್ಚಾರಣೆ ಶೈಲಿನಲ್ಲಿ ಇಂಗ್ಲೀಷ್ನಲ್ಲಿ ಚೀರಿಯೋ ಅಂತ ಆತನ ಸ್ವಾಗತ ಮಾಡ್ತಾ ಇರುತ್ತೆ. 2010ರಲ್ಲಿ ಒಂದು ದಿನ ಹೊರಗೆ ಹಾರಿಯೋದಂಥ ಈ ಗಿಳಿ ಮನೆಗೆ ಬರೋದಿಲ್ಲ. ಯಾರೋ ಒಬ್ಬರು ರೆನಾಲ್ಡೋ ಬೀಚ್ ಅಂತಕ್ಕಂಥ ದೂರದ ಊರಿನಲ್ಲಿ ಈ ಗಿಳಿಯನ್ನು ಹಿಡಿದು $400ಗಳಿಗೆ ರುಬಿನ್ ಹರ್ನಾಂಡೆಜ್ ಅಂತಕ್ಕಂಥ 86 ವರ್ಷದ ಸ್ಪ್ಯಾನಿಷ್ ಮಾತನಾಡ್ತಕ್ಕಂಥ ವ್ಯಕ್ತಿಗೆ ಮಾರ್ತಾರೆ. ಈ ಗಿಳಿಗೆ ಆತ ಮೋರ್ಗನ್ ಅಂತ ಹೆಸರಿಟ್ಟು ಮುದ್ದಿನಿಂದ ಸಾಕ್ತಾನೆ. ಕೆಲವು ವರ್ಷಗಳ ನಂತರ ಈ ಗಿಳಿಯ ಮೈಯಲ್ಲಿ ಮೈಕ್ರೋಚಿಪ್ ಅಳವಡಿಸಿರೋದನ್ನು ಗಮನಿಸಿ ಅದರ ಮೂಲ ಮಾಲೀಕ ಡೆರೆನ್ ಪಿಕ್ನ 2014ರಲ್ಲಿ ಪತ್ತೆ ಹಚ್ಚಲಾಗುತ್ತೆ. ಭಾವುಕನಾಗಿ ತನ್ನ ಗಿಳಿಯನ್ನು ಕಾಣಲು ಬಂದಂಥ ಮೂಲ ಮಾಲೀಕನನ್ನು ಗಿಳಿ ಸ್ಪ್ಯಾನಿಷ್ ಭಾಷೆಯಲ್ಲಿ ಬ್ಯೂನಸೋ ಡಯಾಸ್ ಅಂತ ಸ್ವಾಗತ ಕೋರುತ್ತೆ. ಈ ಗಿಳಿ ತನ್ನ ಪರಿಸರಕ್ಕೆ ತಕ್ಕಂತೆ ಇಂಗ್ಲೀಷ್ ಹಾಗೆಯೇ ಸ್ಪ್ಯಾನಿಷ್ ಭಾಷೆಗಳ ಪದಗಳನ್ನು ಉಚ್ಚಾರಣೆ ಮಾಡ್ತಾ ಇರುತ್ತೆ. ಗಿಳಿಗಳು ಹಾಗೆಯೇ ಕೆಲವು ಪಕ್ಷಿಗಳು ಮತ್ತು ಪ್ರಾಣಿಗಳು ಮಾನವರ ದನಿಯನ್ನು ಅನುಕರಿಸಿ ಪದಗಳನ್ನು, ವಾಕ್ಯಗಳನ್ನ ಉಚ್ಚರಿಸ್ತವೆ. ಗಿಳಿ ಮನುಷ್ಯರ ಭಾಷೆಯನ್ನು ಕಲಿಯಬಲ್ಲದೆ ಅಂತಕ್ಕಂಥ ಸೋಜಿಗದ ಪ್ರಶ್ನೆ ನಮಗೆ ಎದುರಾಗುತ್ತೆ. ಇದಕ್ಕೆ ಜೀವವಿಜ್ಞಾನಿಗಳು ಮತ್ತು ಸಂಶೋಧಕರು ಅಷ್ಟೇ ಸ್ವಾರಸ್ಯಕರವಾದಂಥ ಉತ್ತರಗಳನ್ನ ಕೊಟ್ಟಿದ್ದಾರೆ. ಗಿಳಿಗಳು ತಮ್ಮ ಗಡಿಗಳನ್ನ ಗುರುತಿಸ್ಕೊಳ್ಳೋದಕ್ಕೆ, ಸಂಕೇತಗಳನ್ನ ರವಾನಿಸ್ಕೊಳ್ಳೋದಕ್ಕೆ ನಾನಾ ಬಗೆಯ ನಿರ್ದಿಷ್ಟ ಸದ್ದುಗಳನ್ನ ಮಾಡ್ತವೆ. ಗಿಳಿಗಳ ಕೆಲವು ಪ್ರಭೇದಗಳು ತಮ್ಮ ಗುಂಪನ್ನು ಬಿಟ್ಟು ಬೇರೆಯದಾದಂಥ ಗುಂಪುಗಳ ಜೊತೆಗೆ ಸೇರ್ಕೊಳ್ತವೆ. ಹೀಗೆ ಸೇರ್ಕೊಳ್ಬೇಕಂತ ಹೇಳಿದ್ರೆ ಯಾವುದೇ ಒಂದು ಬಗೆಯ ಸಂವಹನ ಅತ್ಯಗತ್ಯ ಆಗಿರುತ್ತೆ. ಇದಲ್ಲದೆ ಗಟ್ಟಿಯಾಗಿ ನಿರ್ದಿಷ್ಟ ಸದ್ದು ಮಾಡಿ ಕಣ್ಣಿಗೆ ಕಾಣದ ತಮ್ಮ ಗೆಳೆಯರೊಂದಿಗೆ ಅಥವಾ ಗುಂಪಿನೊಂದಿಗೆ ಕೂಡ ಗಿಳಿಗಳು ಸಂಪರ್ಕವನ್ನು ಸಾಧಿಸಿಕೊಳ್ತವೆ.
ಗಿಳಿಗಳ ಈ ಸಂವಹನ ಸಾಮರ್ಥ್ಯ ಅವುಗಳ ಪ್ರಭೇದ, ಗುಂಪುಗಳ ಗಾತ್ರಕ್ಕೆ ತಕ್ಕಂತೆ ಬದಲಾಗ್ತೈತೆ. ಗುಂಪಿನಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯನನ್ನು ಇನ್ನೊಬ್ಬ ಮನುಷ್ಯ ಗುರುತಿಸಿ ಮಾತನಾಡೋ ರೀತಿಯಲ್ಲಿ ಗಿಳಿಗಳು ಕೂಡ ಒಂದನ್ನು ಇನ್ನೊಂದು ಗುರುತಿಸ್ತವೆ. ಅಮೆಜಾನ್ ಕಾಡಿನ ಗಿಳಿಗಳು ಸಣ್ಣ ಗುಂಪುಗಳಲ್ಲಿರ್ತವೆ. ಇವು ಕೂಡ ತಮ್ಮದೇ ಆದಂಥ ಭಾಷೆಯ ಮೂಲಕ ಸಂವಹನವನ್ನು ನಡೆಸ್ತವೆ. ಈ ಗಿಳಿಗಳ ಪ್ರಭೇದಗಳು ಹಲವು ಬಗೆಯ ದನಿಗಳನ್ನು ನಕಲು ಮಾಡ್ತವೆ. ಹಾಗೆಯೇ ಮನುಷ್ಯರ ದನಿಗಳನ್ನು ಕೂಡ ಅವರು ನಕಲು ಮಾಡಿ ಪುನರುಚ್ಚರಿಸ್ತವೆ. ಬಾಬಾ ಗಿಳಿ ಅಂತ ಮನುಷ್ಯ ಹೇಳಿದಾಗ ಆತನ ಲ್ಯಾರಿನ್ಸ್ ಅಂದರೆ ಗಂಟಲಿನ ಗಾಳಿನಾಳದ ಮೇಲ್ಭಾಗವನ್ನು ಬಳಸ್ತಾ ಇರ್ತಾನೆ. ಈ ಭಾಗದಲ್ಲಿ ಉಂಗುರ ಆಕೃತದ ಮಾಂಸಖಂಡಗಳಿರ್ತವೆ. ಇವುಗಳನ್ನು ಬಳಸಿ ಗಾಳಿಯ ಹರಿದಾಟವನ್ನು ನಿಯಂತ್ರಣ ಮಾಡಿ ಅದಕ್ಕೆ ತುಟಿ ಮತ್ತು ನಾಲಿಗೆಗಳ ನೆರವನ್ನು ಪಡೆದು ಬೇಕಾದ ದನಿಯನ್ನು ಮನುಷ್ಯರು ಪಡೀತಾರೆ. ಆದರೆ ಹಕ್ಕಿಗಳಲ್ಲಿ ದನಿ ಗಾಳಿ ಕೊಳವೆಯ ಕೆಳಭಾಗದ ಸೈರಿಕ್ಸ್ನಲ್ಲಿ ಉತ್ಪನ್ನ ಆಗುತ್ತೆ. ಬಹುತೇಕ ಪಕ್ಷಿಗಳಲ್ಲಿ ಈ ಅಂಗಗಳಿಗೆ ಎರಡು ಕಂಪಿಸ್ತಕ್ಕಂಥ ಪೊರೆಗಳಿರ್ತವೆ. ಆದರೆ ಗಿಳಿಗಳಿಗೆ ಮಾತ್ರ ಮನುಷ್ಯರಂತೆ ಒಂದೇ ಪೊರೆ ಇರ್ತತೆ. ಮನುಷ್ಯರಂತೆ ಗಿಳಿಯು ಕೂಡ ನಾಲಿಗೆ ಕೊಕ್ಕು ಬಳಸಿ ದನಿಯನ್ನು ನಿಯಂತ್ರಣ ಮಾಡುತ್ತೆ. ಕಾಳು, ಗಟ್ಟಿ ಬೀಜಗಳನ್ನ ಹೊರಲಾಡಿಸಿ ಹಿಡಿಯೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಅವುಗಳ ನಾಲಿಗೆ ದಪ್ಪ ಆಗಿರೋದ್ರಿಂದ ಇದು ಸಾಧ್ಯ ಆಗುತ್ತೆ. ಗಿಳಿಗಳ ದವಡೆ ಸುಲಭವಾಗಿ ಬಾಗುವಂತೆ ಮೆದುವಾಗಿದ್ದು ಗಾಳಿಯನ್ನು ಹತೋಟಿಗೆ ತರೋದಕ್ಕೆ ಚೆನ್ನಾಗಿ ನೆರವಾಗುತ್ತೆ. ಗಿಳಿಗಳ ಮೆದುಳು ಹಲವು ದನಿಗಳನ್ನು ಕೇಳಿ ನೆನಪಿಟ್ಟುಕೊಂಡು ಅದನ್ನು ಮತ್ತೆ ಉಚ್ಚರಿಸುವಂತೆ ವಿಕಾಸಗೊಂಡತ್ತೆ. ಉಳಿದ ಪಕ್ಷಿಗಳ ಮೆದುಳು ಒಂದೇ ದನಿಗೆ ಅಂದರೆ ತಮ್ಮದೇ ಆದ ಒಂದೇ ಹಾಡಿಗೆ ರಾಗಕ್ಕೆ ಸೀಮಿತಗೊಂಡಿದ್ದರೆ ಗಿಳಿಗಳ ಮೆದುಳು ಮಾತ್ರ ಹೆಚ್ಚುವರಿಯಾಗಿ ಜಾಲಗಳನ್ನು ಹೊಂದಿದ್ದು ಹಲವಾರು ದನಿಗಳನ್ನು ಸಂಯೋಜಿಸೋದಕ್ಕೆ ಮತ್ತು ಉತ್ಪಾದಿಸೋದಕ್ಕೆ ಸಮರ್ಥವಾಗಿ ರೂಪುಗೊಂಡತ್ತೆ. ಆದ್ದರಿಂದಲೇ ಗಿಳಿಗಳು ಎಂದಿಗೂ ಮಾತಾಡೋದಿಲ್ಲ. ಮಾತಿನ ದನಿಯ ಏರಿಳಿತಗಳನ್ನ ನಕಲು ಮಾಡ್ತವೆ. ನಿಮ್ಮ ಮುದ್ದಿನ ಗಿಳಿ ನಿಮ್ಮ ಭಾಷೆಯಂತೆಯೇ ಇನ್ನೊಂದು ಭಾಷೆಯನ್ನು ದನಿಯಾಗಿ ಅನುಕರಿಸಬಲ್ಬೋದು ಅನ್ನೋದನ್ನು ನೀವು ಸದಾ ನೆನಪಿಟ್ಕೊಳ್ಬಹುದು. ಹಾಗೆಯೇ ಬೇಲೂರಿನ ಚೆನ್ನಕೇಶವ ದೇವಾಲಯದ ಗುಡಿಯ ಹೊರಗೋಡೆಯ ಮೇಲಿರ್ತಕ್ಕಂಥ ಪ್ರಸಿದ್ಧ ಶುಕಭಾಷಿಣಿ ಹೊಯ್ಸಳ ಕಾಲದ ನಡುಗನ್ನಡದಲ್ಲಿ ತನ್ನ ಗಿಳಿಯೊಂದಿಗೆ ಮಾತಾಡ್ತಾ ಇದ್ಲು ಅಂತ ಹೇಳಿದ್ರೆ ನಾವು ಏನೂ ತಪ್ಪಾಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಪ್ರಾಣಿ ಪ್ರಪಂಚಕ್ಕೆ ಸೇರಿದಂತಹ ಜೀವವಿಜ್ಞಾನ ರಟ್ಟು ಮಾಡಿ ತೋರಿಸಿರ್ತಕ್ಕಂಥ ಇನ್ನಿತರ ಗುಟ್ಟುಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.